ಅತಿಯಾಗಿ ಯಾರನ್ನು ತಿದ್ದಲು ಹೋಗಬೇಡಿ, ಯಾಕಂದ್ರೆ ಹಾಳೆಯಲ್ಲಿ ಅಕ್ಷರ ತಿದ್ದಿದಷ್ಟು ಹಾಳೆ ಹರಿದು ಹೋಗುತ್ತೆ. ನಮ್ಮದು ಅಂತ ಆ ದೇವರು ಒಂದು ಸಲ ಬರೆದ್ರೆ ಸಾಕು, ಪ್ರಪಂಚದಲ್ಲಿ ನಾವು ಎಲ್ಲಿಯೇ ಇದ್ದರೂ ನಮ್ಮನ್ನ ಹುಡುಕಿಕೊಂಡು ಅದೇ ಬರುತ್ತೆ. ಅದು ವಸ್ತುವಾದ್ರೂ ಸರಿ, ಮನುಷ್ಯನಾದ್ರೂ ಸರಿ. ಕೆಲವರು ಹೂವಿನಂತೆ ಮಾತನಾಡಿ ಸುಳ್ಳಿನ ಪ್ರಪಂಚ ಕಟ್ಟುತ್ತಾರೆ. ಇನ್ನು ಕೆಲವರು ಮುಳ್ಳಿನ ರೀತಿ ಮಾತನಾಡಿದ್ರೂ ಸತ್ಯದ ಪ್ರಪಂಚವನ್ನ ತೋರಿಸುತ್ತಾರೆ. ಹಾಗಾಗಿ ಜೀವನದಲ್ಲಿ ಆಯ್ಕೆ ನಿಮಗೇ ಬಿಟ್ಟದ್ದು. ಮನುಷ್ಯನು ಮಾಡುವ ಪ್ರತಿಯೊಂದು ಪಾಪವೂ ಸಾಲವಿದ್ದಂತೆ. ಅದನ್ನ ಯಾವತ್ತೋ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಹಾಗೆಯೇ ಮಾಡುವ ಪ್ರತಿ ಒಳ್ಳೆಯ ಕೆಲಸವು ಉಳಿತಾಯ ಖಾತೆಯಲ್ಲಿ ಜಮೆ ಮಾಡಿದಂತೆ, ಕಷ್ಟಕಾಲದಲ್ಲಿ ಸಹಾಯಕ್ಕೆ ಬರುತ್ತೆ. ನನ್ನವರು ಅಂತ ನನಗೆ ಯಾರೂ ಇಲ್ಲ ಅನ್ನೋ ಭಾವನೆ ಮನದಲ್ಲಿ ಬಂದಾಗ ನನಗೆ ನಾನೇ ಎಲ್ಲ ಅನ್ನೋ ಸತ್ಯ, ಆತ್ಮವಿಶ್ವಾಸ ಪ್ರಬಲವಾಗಿರ್ಬೇಕೇ ಹೊರತು ನನಗೆ ಯಾರೂ ಇಲ್ಲ ಎನ್ನುವಂಥ ಚಿಂತೆ ನಮ್ಮನ್ನ ಅತಿಯಾಗಿ ಕಾಡಬಾರದು. ಇಲ್ಲ ಅಂದುಕೊಂಡು ಸುಮ್ಮನೆ ಇರಬೇಕು, ಯಾಕಂದ್ರೆ ಅದನ್ನ ಪಡೆಯುವ ಆತುರದಲ್ಲಿ ತುಂಬಾನೇ ಕಳೆದುಕೊಂಡು ಬಿಡ್ತೀವಿ. ಮನುಷ್ಯನಿಗೆ ಹಣ ಹೆಚ್ಚಾದಾಗ ಸೋಮಾರಿಯಾಗ್ತಾನೆ, ಅವಕಾಶಗಳು ಹೆಚ್ಚಿದಂತೆಲ್ಲ ಅವಿಧೇಯನಾಗುತ್ತಾನೆ, ಆದಾಯ ಹೆಚ್ಚಿದಂತೆಲ್ಲ ಅಹಂಕಾರಿಯಾಗ್ತಾನೆ, ಅಧಿಕಾರ ಹೆಚ್ಚಿದಾಗ ಅಲ್ಪನಾಗ್ತಾನೆ. ಆದ್ರೆ ಎಲ್ಲವನ್ನ ಸಮನಾಗಿ ನೋಡಿದಾಗ ಮನುಷ್ಯ ಜೀವನದಲ್ಲಿ ನೆಮ್ಮದಿಯಾಗಿರ್ತಾನೆ, ಮನುಷ್ಯನಾಗಿರ್ತಾನೆ. ಸೋಲು ಎಂದರೆ ಸಾವಲ್ಲ, ಇನ್ನೊಮ್ಮೆ ಪ್ರಯತ್ನಿಸಲು ಅವಕಾಶ ಇದೆ. ಆದ್ರೆ ಜೀವನ ಹಾಗಲ್ಲ, ಅದು ಒಮ್ಮೆ ಮಾತ್ರ ಅನುಭವಿಸೋದಕ್ಕೆ ಸಾಧ್ಯ. ಸಿಕ್ಕ ಅವಕಾಶಗಳನ್ನ ಸಮರ್ಥವಾಗಿ ಬಳಸಿಕೊಳ್ಳೋಣ. ಒಂದು ಹೂವು ಮತ್ತೊಂದು ಹೂವಿನೊಂದಿಗೆ ಸ್ಪರ್ಧೆ ಮಾಡುವುದಿಲ್ಲ. ಹೂಗಳಿಗೆ ಸುಂದರವಾಗಿ ಅರಳೋದಷ್ಟೇ ಗೊತ್ತು. ನಮ್ಮ ವ್ಯಕ್ತಿತ್ವವು ಹಾಗೇ ಇರಬೇಕು. ಕೆಲಸ ಕಾರ್ಯದಲ್ಲಿ, ಸಾಧನೆಯಲ್ಲಿ ಸ್ಪರ್ಧೆ ಮಾಡಬೇಕು ಹೊರತು ಮನುಷ್ಯನ ಜೀವನದ ಜತೆ ಸ್ಪರ್ಧೆ ಎಂಬಂತ ಹೆಸರಿನಲ್ಲಿ ಮೋಸ ಮಾಡಬಾರದು. ಜಗತ್ತಿನ ಎಲ್ಲಾ ಕೆಲಸವನ್ನ ನಾನು ಮಾಡಬಲ್ಲೆ ಎಂಬ ಆತ್ಮವಿಶ್ವಾಸ ಇರಲಿ, ಆದ್ರೆ ಎಲ್ಲವೂ ನನ್ನಿಂದಲೇ ಆಯಿತು ಅನ್ನುವಂಥ ಅಹಂಕಾರ ಯಾವತ್ತಿಗೂ ಬೇಡ. ಜೀವನದಲ್ಲಿ ಸಮಸ್ಯೆ ಬಂದಾಗ ನಾವು ಯಾರ ಹತ್ತಿರ ಸಲಹೆಗಳನ್ನ ತೆಗೆದುಕೊಳ್ತೇವೆ ಅನ್ನುವಂಥದ್ದು ಕೂಡ ತುಂಬಾನೇ ಮುಖ್ಯ. ಯಾಕಂದ್ರೆ ದುರ್ಯೋಧನ ಶಕುನಿ ಹತ್ತಿರ ಸಲಹೆಗಳನ್ನ ಕೇಳಿ ಹಾಳಾದ, ಕುರುಕ್ಷೇತ್ರ ಯುದ್ಧದಲ್ಲಿ ಸೋತು ರಾಜ್ಯವನ್ನೇ ಕಳೆದುಕೊಂಡ. ಅರ್ಜುನ ಶ್ರೀಕೃಷ್ಣನ ಹತ್ತಿರ ಸಲಹೆಗಳನ್ನ ಕೇಳಿ ಯುದ್ಧದಲ್ಲಿ ಜಯ ಸಾಧಿಸಿ ರಾಜ್ಯದ ಒಡೆಯನಾದ. ಮನಮುಟ್ಟುವ ಮತ್ತಷ್ಟು ಮಾತುಗಳು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ.